ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರ? ನಾನು ಸೂಪರ್ ಇದ್ದೀನಿ. ಅದನ್ನ ಇವಾಗ ಶುರು ಮಾಡಿದ್ದೀನಿ. ಬೆಳಗ್ಗೆ ಎಷ್ಟು 4:30ಗೆ ಶುರು ಮಾಡ್ತಾಯಿದ್ದೀನಿ ಲಾಗ್ನ. ಬೆಳಗ್ಗೆನೆ ನಮ್ಮನವ್ರು ವೀಡಿಯೋ ಮಾಡ್ಕೊ ಅಂತ ಹೇಳಿದ್ರಲ್ಲ, ಇಷ್ಟು ದಿನ ಲೇಟಾಗಿ ಎದ್ದೇಳ್ತಿದ್ದೆ, ಇವತ್ತು ಬೇಗ ಎದ್ದಿದ್ದೀನಿ. ಇವತ್ತು ವಾರ ಇರೋದ್ರಿಂದ ಬೇಗ ಎದ್ದು ವಾರ ಮುಗ್ಸೋಣ, ಅಜ್ಜಿಯವರು ಆಸ್ಪತ್ರೆಗೆ ಹೋಗ್ತಾರಲ್ಲ, ಬೇಗ ಮುಗ್ಸೋಣ. ಮಕ್ಕಳು ನೋಡಿ ಇನ್ನೂ ಮನ್ಗಿದ್ದಾರೆ ಇಬ್ಬರೂ. ಸೈಲೆಂಟಾಗಿ ಶುರು ಮಾಡ್ತಾಯಿದ್ದೀನಿ ಲಾಗ್ನ. ಲಾಗ್ ಶುರು ಮಾಡ್ಕೊ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಬೆಳಗ್ಗೆನೆ ನಾನು 7:30ಗೆ ಎದ್ದೇಳುವೆ, ವಾರ ಅಂತ 4:30ಗೆ ಎದ್ದಿದ್ದೀನಿ. ಎಲ್ಲ ಅವ್ರು ಬರೋಷ್ಟೊತ್ತಿಗೆ ಮುಗಿಸ್ಕೊಳ್ಳೋಣ, ಅವ್ರು 6:30ಗೆ ಬರ್ತಾರೆ. ಅಷ್ಟೊತ್ತಿಗೆ ದೇವ್ರ ಪಾತ್ರೆ ಎಲ್ಲ ಬೆಳಗಿ ಮನೆಯೆಲ್ಲ ಒರೆಸ್ಕೊಳ್ಳೋಣ. ಮಕ್ಕಳಿದ್ರೂ ಮನೆಯೆಲ್ಲ ಒರೆಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಾಗಿಲು ನೀರು ಹಾಕಿ ಎಲ್ಲ ಮಾಡೋಣ, ಮುಗ್ಸೋಣ ಅಂತ ಅಂದ್ಬಿಟ್ಟು ಬೇಗ ಎದ್ಬಿಟ್ಟಿದ್ದೀನಿ. ಇವತ್ತು ಎಲ್ಲ ಮಾಡ್ಕೋಬೇಕು ಇವಾಗ. ವಾಕ್ ಮಾಡೋಕ್ಕೆ ಬಂದಿದ್ದೀನಿ ಗೈಸ್. ಫುಲ್ಲು ಕತ್ಲೆ ಕತ್ಲೆ ಐತೆ, ಮಳೆ ಬಂದು ನಿಂತೈತೆ, ನೀರೆಲ್ಲ ಇಲ್ಲೂ ಹಂಗೆ ಐತೆ, ಕಾಣ್ತಾ ಇಲ್ಲ ನಿಮಗೆ. ಒದ್ದೆ ಒದ್ದೆ ಆಗೈತೆ ನೀರೆಲ್ಲ ಚೆನ್ನಾಗಿ ಗಿಡಗಳಿಗಾಗುತ್ತೆ. ನೀರು ಹಾಕೋದು ಬೇಡ ನಾನು. ನೀರು ನಿಂತ್ಬಿಟ್ಟೈತಿ. ಇವಾಗ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಬಿಟ್ಟು ಬಾಗಿಲು ನೀರು ಹಾಕಕ್ಕೆ ಹೋಗೋಣ.
ನೋಡಿ ಗೈಸ್, ರಂಗೋಲೆ ಎಲ್ಲ ಬಿಡ್ಸಾಯ್ತು. ನಮ್ಮನೆಯವ್ರು ಹೂವು ತಂದಾಗ ಹೂವು ಇಡಬೇಕು. ಲೈಟ್ ಆಫ್ ಮಾಡೋಣ. ಇವಾಗ ಕಸ ಗುಡಿಸಿ ಮನೆ ಒರೆಸ್ಬೇಕು. ಅಜ್ಜಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ವಿಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಕಸ ಗುಡಿಸಿ ಮನೆ ಒರೆಸಿ ನಿಮಗೆ ಸಿಗ್ತೀನಿ ಗಾಯ್ಸ್. ನೋಡಿ ಗೈಸ್, ನಮ್ಮನೆಯವ್ರ ಮುಖದಲ್ಲಿ ಖುಷಿನ ಲಾಗ್ ಮಾಡ್ಕೊಂಡಿದ್ದೀನಲ್ಲ ಅಂತ. ಹಾಲು, ಮೊಸರು, ಬಾಳೆಹಣ್ಣು, ಹೂವು, ಎಲೆನಾ?
ಹ್ಞೂ.
ಪುಟ್ಟ ಬಾಳೆಹಣ್ಣು ತಂದಿದ್ದೀರಾ?
ಇರಲಿಲ್ಲ ಅದು.
ಬೇರೆ ತಂದಿದ್ದೀರಾ ಮತ್ತೆ? ಇರಲಿಲ್ಲ ಅಂದ್ಬಿಟ್ಟು.
ಹಾಂ, ಎರಡೇ ಇದ್ದಿದ್ದು, ಅದಕ್ಕೆ ಎರಡು ಕೊಟ್ಟ ಅಷ್ಟೆ.
ಎಲೆ ನೋಡು, ಒಂದ್ಸತಿ ಇಟ್ಟಿರೋದೇನೆ ಚೆನ್ನಾಗವೆ, ದೊಡ್ಡದಾಗಿ ಅಗ್ಲವಾಗಿ.
ಹ್ಞೂ. ಹಾಳಾಗವಂದ್ರೆ
ಏನು ಹಾಳಾಗಿಲ್ಲ, ಅದೊಂದು ಚೂರು ಚೂರು ಆಗೈತೆ ಅಷ್ಟೇ.
ನೋಡೋದು. ಹ್ಞೂ. ಚೂರು ಹಾಳಾಗಿದ್ರೆ ಇಡಬಾರ್ದು.
ಅದು ಚೆನ್ನಾಗಿ.
ಸರಿ ಮಾಡಿ, ನಾವು ಎದ್ದೇಳ್ತೀವಿ ಒಮ್ಮೆಲೆ ನಿದ್ದೆ ಮಾಡಿ.
ಮನ್ಕೊಂಡು ಎದ್ದೇಳ್ತೀರಾ?
ಹ್ಞೂ.
ಇದಿರೇ ತಂದಿದ್ದು ಬೇಡ ಆಗಿತ್ತು, ಅದಕ್ಕೆ ಸಾಕು ಎಲೆ. ನೋಡಿ ಗೈಸ್, ಪಕ್ಕದಲ್ಲಿರೋ ದಿಂಬೆ ಹತ್ರ ಹೋಗಿ ನಮ್ಮನೆಯವರು ಆ ಹುಡುಗನ ಎದಳ್ಸ್ ಕಳ್ಸವ್ರೆ ಎಷ್ಟು ಬೇಗ. ನೋಡಿ, ನಮ್ಮನೆಯವರು ನಿಧಾನಕ್ಕೆ ಎತ್ಕೋಬೇಕಲ್ವ ಗೈಸ್ ದಿಂಬ. ಆ ಹುಡುಗನ ಹೆಂಗ್ ಬೇಕಂಗೆ ಹಾಕಿದೆಯಾ ನೋಡಿ. ಆ ಹುಡುಗನ ಎದಳ್ಸ್ ಕಳ್ಸವ್ರಲ್ಲ, ಪಾಪ ಅದು. ಇಲ್ಲಿ ಅಜ್ಜಿಗೆ ಗಂಜಿ ಮಾಡ್ತಾ ಇದ್ದೀನಿ ಗೈಸ್. ಖುಷಿ ಏನ್ ಬೇಕು ಮಗ್ನೆ ನಿಂಗೆ? ಏನ್ ಬೇಕು ಮಗ್ನೆ? ಯಾಕಮ್ಮ ಇಷ್ಟೊತ್ತಿಗೆ ಎದ್ದಿದ್ದೆ ಬುಗ್ಗರಿ? ನಿನ್ ಪಕ್ಕ ಇರ್ಲಿಲ್ವ ಅಮ್ಮ? ಬಿಟ್ಟು ಬಂದಿದ್ಲಾ? ಅಯ್ಯೋ ಗುಂಡ. ನೋಡಿ ಗೈಸ್, ವಾರ ಎಲ್ಲ ಮುಗೀತು. ನಮ್ಮ ದಿವ ಎದ್ದಿದ್ದಾರೆ, ನಮ್ಮ ಖುಷಿನೂ ಎದ್ದಿದ್ದಾರೆ ಅವಾಗಲೇ. ನಮ್ಮ ದಿವನೂ ಆಗಲೇ ಎದ್ಬಿಟ್ಟ. ಇವಾಗ ಏನಿದ್ರು ಏನು ಬೇಕು ಮಗ್ನೆ ನಿಂಗೆ ತಿಂಡಿ? ಟಿಫನ್ ಏನು ಬೇಕು?
ಬೇಗ ಹೇಳ್ಬೇಕು. ಅಮ್ಮ ಏನು ಮಾಡ್ತಿ? ಇಡ್ಲಿನಾ? ನಿಂಗುನಾ? ಆಯಿತು, ಸೈಲೆಂಟಾಗಿ ಕೂತ್ಕೊಳ್ಳಿ. ಇಷ್ಟೊತ್ತು ಗಂಟೆ ಇಬ್ಬರು ಕಚ್ಚಾಡಿ ಕೂದಲು ಇಟ್ಕೊಂಡು ಈ ಕೂದಲು ಬೆಳ್ದಿರೋದಕ್ಕೂ ಅದಕ್ಕೂ ನಮ್ಮ ಮಕ್ಳದು ಕೂದಲು ಕೂದಲು ಹೋಗು. ಬ್ಯಾಡ್ ಬಾಯ್ ನೀನು. ಯಾರು ಬ್ಯಾಡ್ ಬಾಯ್ ಪಾಪು? ಯಾರು ಬ್ಯಾಡ್ ಬಾಯ್ ಹೇಳು. ಅಲ್ಲ, ಬ್ಯಾಡ್ ಬಾಯ್ ಯಾರು? ಆಯಿತು, ಬ್ಯಾಡ್ ಬಾಯ್ ಯಾರು? ನೀನಾ? ಇವನು ಅಣ್ಣ ಗುಡ್ಡ? ನೀನು ಗುಡ್ಡ, ಅಣ್ಣ ಗುಡ್ಡು, ನೀನು ಬ್ಯಾಡ್. ಹ್ಞೂ, ನೀನು ಗುಡ್ಡಲ್ಲ, ನೀನು ಬ್ಯಾಡ್.
ರೌಡಿ ರೌಡಿ ನೀನು.
ರೌಡಿ ಅಂತೆ ನೀನು. ರೌಡಿನಾ? ಹ್ಞೂ ಹ್ಞೂ,
ರೌಡಿ ರೌಡಿ.
ರೌಡಿನೇ ನೀನು.
ನಾನಂದೆ, ನೀನಲ್ಲ, ಅಮ್ಮಲ್ಲ ಅಂದಿದ್ದು. ನಾನು ರೌಡಿ ಅಂದಿದ್ದು. ಖುಷಿ.
ಖುಷಿ, ರೌಡಿ ಬೇಬಿ, ರೌಡಿ ಬೇಬಿ, ಏಯ್ ರೌಡಿ ಬೇಬಿ. ಅಯ್ಯಯ್ಯಯ್ಯ ಸುಂದರ. ಗೈಸ್ ನೋಡಿ, ನಮ್ಮನೆಯವರು ಇಡ್ಲಿ ದೋಸೆ ತಿಂತಾ ಇದ್ದಾರೆ. ನಮ್ಮ ಮಕ್ಳದ್ದಾಗಲೇ ತಿಂದು ಮುಗ್ಸಾಯ್ತು. ಇದೆಲ್ಲ ಮಾಡೋದು ತೋರ್ಸೋಕೆ ಹೋಗಿಲ್ಲ. ಹೆಸರುಬೇಳೆ ಡಾಲು ಚಟ್ನಿ ಮಾಡಿದ್ದೀನಿ ಕಾಂಬಿನೇಷನ್ ಇದಕ್ಕೆ. ಇಡ್ಲಿ ನಮ್ಮನೆಯವ್ರಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ದೋಸೆ ಬೇರೆ ಎಕ್ಸ್ಟ್ರಾ ಸರಿ ಎತ್ತು ಮಾಡಿಕೊಂಡು ಅವಲಕ್ಕಿ ಹಾಕ್ಲಲೆಯ ದೋಸೆ ಉಯ್ಕೊಂಡಿದ್ದೀನಿ ಅವರಿಗೆ. ಇಡ್ಲಿ ತಿನ್ನಲ್ಲ, ಆದ್ರೂ ಒಂದು ಎರಡು ಹಾಕಿದ್ದೀನಿ ತಿಂದಿಟ್ಟೆ. ಹೆಂಗೈತೆ ರೀ ಇಡ್ಲಿ?
ದೋಸೆ ಚೆನ್ನಾಗಿದೆ.
ಇಡ್ಲಿ ನಾನು ಕೇಳಿದ್ದು.
ನಿನ್ ಮಕ್ಕಳು ನೋಡು, ಇದ್ ಕೊಡು ಇದ್ ಕೊಡು ಅಂತವ್ರು.
ಏನ?
ದೋಸೆ ಕೊಡು, ಇದು ಬೇಡ ಅಂತವ್ರು.
ಏನೋ ದಿವಾ, ಅವ್ರಾಗ್ಲೇ ಇಡ್ಲಿ ತಿಂದೈತೆ, ಅದಕ್ಕೆ ದೋಸೆ ಕೇಳ್ತವ್ರೆ. ನಮ್ಮನೆಯವ್ರಿಗೆ ಹಲ್ಲು ನೋವಾಗ್ಬಿಟ್ಟಿದೆ ಗೈಸ್. ನನ್ನ ತುಂಬ ಆಡ್ಕೊಂಡಿದ್ರು. ನಾನು ಅವಾಗ ಶಾಪ ಅದೇನೆ ಅವಾಗ ಎಷ್ಟು ಅಂದ್ರೆ ಇವರು ನನಗೆ ಹಲ್ಲು ನೋವು ಇದ್ದಾಗ ಆಡ್ಕತ್ತಿದ್ರು ನೋವಾದಾಗ.
ಅಲ್ಲವಲ್ಲ, ಹೊಸಡು.
ಇವಾಗ ನೋಡಿ ಇವರೇ ಅನ್ಭೋಗಿಸ್ತವ್ರೆ, ಹೊಸಡಾಗ್ಲಿ ಏನಾರಾಗ್ಲಿ.
ಚಾಕ್ಲೇಟ್ ತಿಂದಿಲ್ಲ, ಏನ್ ತಿಂದಿಲ್ಲ, ಯಾಕೆ ನೋವಾಯ್ತು ಗೊತ್ತಿಲ್ಲ. ಇವಳು ಚಾಕ್ಲೇಟ್ ತಿಂದ್ ಮಾಡ್ಕೊಂಡಿದ್ದು ಗೈಸ್ ಇವಳು.
ಏನೋ?
ಇವಳು ಚಾಕ್ಲೇಟ್ ತಿಂದ್ ಮಾಡ್ಕೊಂಡಿದ್ದು.
ನಾನು ಚಾಕ್ಲೇಟ್ ತಿಂದು ಮಾಡ್ಕೊಂಡಿದ್ದೆ. ಹಂಗಾದ್ರೂ ನಾನು ನೋವು ಅಂದಾಗ ಎಷ್ಟು ಆಡ್ಕೋತಿದ್ದೆ ಹೇಳು?
ಇಷ್ಟಿಷ್ಟು ತಿಂದಿದ್ಲು ಗೈಸ್ ಈಗ.
ಎಷ್ಟು ಆಡ್ಕೊಂಡಿದ್ರು ಅಂದ್ರೆ ಇವಾಗ ಇವರೇ ಅನ್ಭೋಗಿಸ್ತವ್ರೆ ಗೈಸ್ ನೋಡಿ.
ಸಿಕ್ಕಾಪಟ್ಟೆ.
ಖುಷಿ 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 ನೋವು.
ನೋವುದೈತೆ.
ನನಗೂ ಹಿಂಗೇನೆ ಗೈಸ್ ಅವ್ರು ಹೇಳ್ತಿದ್ದು, ಹಿಂಗೇನೆ ಮಾಡೋರು, ಹಿಂಸೆ ಕೊಡೋರು ಅಲ್ಲಿ ನೋವು ಇದ್ದಾಗ. ಅದಕ್ಕೆ ನಾನು ಇವಾಗ ಹಿಂಸೆ ಕೊಡ್ತೀನಿ.
ಆ ಮಾಡಕ್ಕಾಯ್ತು, ಹಂಗಾಗೈತೆ ನಂಗೆ. ಹೋಗೋದು.
ನೋಡಿ ಗೈಸ್, ನೋಡಿ, ನಂಗೆ ಹೋಗು ಅಂತ ಅವ್ರ ಅಪ್ಪ ಹೇಳ್ತಿದ್ರೆ ಇವನು ಅವ್ರ ಅಪ್ಪಂಗೆ ಹೇಳ್ದವ್ನು ಹೋಗು ಅಂತ. ನಮ್ಮನವರು ವೀಡಿಯೋ ಮಾಡ್ಬೇಕಾರೆಲ್ಲ ತಿನ್ನಕ್ ಹೋಗಲ್ಲ ಗೈಸ್, ಮಕ್ಳಿಗೆ ತಿನ್ಸೋದು.
ಆಯ್ತು.
ಚೆನ್ನಾಗೈತೆ ಏನಾರು ಇಡ್ಲಿ ಚೆನ್ನಾಗೈತೆ ಅಂತ ಹೇಳೋರು.
ನೋವುತೈತೆ, ಏನು ಗೊತ್ತಾಯ್ತಲ್ಲ.
ಒಳ್ಳೆ ಪಾಪು ಥರ ಆಡ್ತಿದ್ದಾರೆ ಗೈಸ್.
ಆ.